ಫೈಲ್ಸು ಈಗ ಯಾವ ರೀತಿಯಲ್ಲಿ ಬರುವಂಥದ್ದು ಅಂತ ಹೇಳಿದರೆ ಆಹಾರ ಪದ್ಧತಿಯಲ್ಲೇ ಜಾಸ್ತಿಯಾಗಿ ಬರ್ತಾ ಇದೆ. ಮತ್ತು ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ಈಗ ತಂದೆಯವರಿಗಿದ್ದರೆ ಮಕ್ಕಳಿಗೆ ಬರುತ್ತೆ, ಅಮ್ಮನಿಗಿದ್ರೆ ಮಕ್ಕಳಿಗೆ ಬರುತ್ತೆ. ನಾವು ಇಲ್ಲಿ ಲೋಕಲಲ್ಲಿ ಬರುವಂಥವರಿಗೆ ಹತ್ತು ದಿವಸದ ಔಷಧಿ ಕೊಡ್ತೀವಿ, ಕೇವಲ ಹತ್ತೇ ದಿವಸದ್ದು, ಹತ್ತು ದಿವಸದ್ದು ಹತ್ತು ದಿವಸದ ರಿಸಲ್ಟ್ ನೋಡಿಕೊಂಡು ಬರಲಿ ಅಂತೇಳಿ.
ಹತ್ತು ದಿವಸದ. ಓಕೆ ಓಕೆ ಹಾಂ ಹಾಂ
ಯಾಕೆಂದರೆ ಹತ್ತು ದಿವಸದಲ್ಲಿ ಅವರಿಗೆ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಕಡಿಮೆ ಆಗ್ತಾ ಇದೆ.
ಓಕೆ.
ಪಿಸ್ತಲ ಅಂತ ಹೇಳುವುದು ಯಾವುದೇ ಥರದ್ದು ಅದು ವಾಸಿ ಆಗದಂಥ ಕೇಸು. ಅದಕ್ಕೆ ಅವರಿಗೆ ತುಂಬ ಕೇರ್ ತಗೊಂಡು, ತುಂಬ ಕೇರ್ಫುಲ್ ತಗೊಂಡು ಔಷಧಿ ಮಾಡಿದರೆ ನಮ್ಮ ಔಷಧಿಯಲ್ಲಿ ಗುಣ ಆಗುತ್ತೆ. ಲಾಂಗ್ ಟೈಮಿಗೆ ಅವರಿಗೆ ರಿಸಲ್ಟ್ ಬರ್ತಾ ಇದೆ. ಸರ್, ಆಹಾರ ಪದ್ಧತಿಯಲ್ಲಿ ಒಂದು ಒಂದು ತಿಂಗಳು ಅವರು ಸಂಪೂರ್ಣವಾಗಿ ಅವರು ಪಥ್ಯ ಮಾಡಲೇಬೇಕು. ಯಾಕೆ ಪಥ್ಯ ಮಾಡಬೇಕಂದ್ರೆ ಅವರಿಗೆ ಜೀವನದಲ್ಲಿ ಮತ್ತೆ ಮರುಕಳಿಸಬಾರ್ದು, ರಿಪೀಟ್ ಆಗಬಾರ್ದು ಅಂತ ಹೇಳುವಂಥ ಒಂದು ಉದ್ದೇಶ ಇಟ್ಕೊಂಡು ಹೇಳ್ತೀವಿ. ಅವರು ಪಥ್ಯ ಕರೆಕ್ಟ್ ಮಾಡಿ ಔಷಧಿ ಮಾಡಿದರೆ ಅವರಿಗೆ ಮೂರು ತಿಂಗಳ ನಂತರ ಅವರಿಗೆ ಯಾವತ್ತೂ ಸಮೇತ ರಿಪೀಟ್ ಆಗಲ್ಲ. ಚಿಕಿತ್ಸೆ ವಿಧಾನದಿಂದ ಗುಣಪಡಿಸ್ತೀವಿ ಹೊರತು ಯಾವುದೇ ಥರದ್ದು ಲೇಸರ್ ಅಥವಾ ಸಾರಸೂತ್ರ ಆಪರೇಷನ್ ಇಲ್ಲದೇ ಗುಣಪಡಿಸ್ತೀವಿ. ಸರ್, ಬಂದಂಥವರಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವಂಥ ಉದ್ದೇಶದಿಂದಲೇ ಸಾಲ್ಮರ ಆಯುರ್ವೇದ ಕ್ಲಿನಿಕನ್ನು ನಾವು ಪ್ರಾರಂಭಿಸ್ತಾ ಇದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತಾ ಇದೆ. ಆದ ಕಾರಣ ನಾವು ಎಲ್ಲ ಕಡೆ ನಮ್ಮ ಬ್ರಾಂಚನ್ನು ವಿಸ್ತರಣೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ.
ಗುಣಮುಖ ಆಗಿ ನಂಬಿಕೆ ಉಂಟು, ಆಗಬೇಕು. ಫುಡ್ ಎಲ್ಲ ಕಂಟ್ರೋಲ್ ತಿಂದರೂ ಸಹ ನಾನು ವೀಕ್ ಆಗ್ತಿದ್ದೆ. ಆಗ ನನ್ನ ಮಿಸ್ಸಸ್ ಹೀಗೀಗೆ ಹೋಗಿ ಅಲ್ಲಿ ಹೋಗುವ ಅಂತ ಹೇಳಿ ಕರ್ಕೊಂಡು ಬಂದರು. ಈಗ ಪರವಾಗಿಲ್ಲ, ಪ್ರಾಬ್ಲಮ್ ಸೊಲ್ಯೂಷನ್ ಆಗ್ತದೆ ಅಂತ ಆಗ್ತದೆ, ಆಗಬೇಕು. ಎಲ್ಲರೂ ಸಹ ಗುಣಮುಖಿಯಾಗಿ ಹೋಗಬೇಕು ಇದರ ಪುಣ್ಯ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ Auraa T ವಿಗೆ ಸ್ವಾಗತ. ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ಇವತ್ತು ತುಂಬ ವಿಶೇಷವಾದ ವಿಡಿಯೋ ಅಂತಲೇ ಹೇಳ್ಬೋದು. ನಾನು ಇವತ್ತಿದ್ದೀನಿ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರಿನಲ್ಲಿದ್ದೀನಿ. ಅಂದರೆ ಯಾವುದೇ ಆಪರೇಷನ್ ಇಲ್ಲದೆ ನಿಮಗೆ ಪೈಲ್ಸ್ನ ಸಂಪೂರ್ಣವಾಗಿ ಗುಣಮುಖ ಮಾಡುವ ಏಕೈಕ ವೈದ್ಯರಂತ ಹೇಳ್ಬೋದು ನಮ್ಮ ಕರ್ನಾಟಕದಲ್ಲಿ. ನೀವು ನೋಡಿದ್ರೆ ಆಶ್ಚರ್ಯ ಅನಿಸುತ್ತೆ. ನಮಗೊಂದು ಹಾಗೆ ಇನ್ಫಾರ್ಮೇಷನ್ ಬಂತು, ನೋಡೋಣ ಅಂತ ನಮ್ಮ ವೀಕ್ಷಕರಿಗೋಸ್ಕರ ಈ ಪೈಲ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡೋಕ್ಕೆ ನಾನು ಬಂದಿದ್ದೀನಿ. ಇವತ್ತು ಪುತ್ತೂರಿನಲ್ಲಿದ್ದೀನಿ. ಸುಮಾರು ಜನ ಇದ್ದಾರೆ ಗುರು. ನಾವು ಒಳಗಡೆ ಬರ್ತಿದ್ದಂಗೆ ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಜನ ಸಂಖ್ಯೆ ಅಂದರೆ ಅಂದರೆ ಅಷ್ಟು ಒಂದು ಏನು ಮೆಡಿಸಿನ್ನ ಅಷ್ಟು ಒಂದು ಪರಿಣಾಮ ಬೀರುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಪೈಲ್ಸ್ನ ಗುಣಮುಖ ಮಾಡ್ಬೇಕಂದ್ರೆ ದಯವಿಟ್ಟು ಕೆಳಗಡೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ನೋಡೋಣ, ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ, ಡಾಕ್ಟರ್ ಜೊತೆ ಮಾತಾಡೋಣ, ಪೇಷಂಟ್ಸ್ಗಳ ಜೊತೆನೂ ಮಾತಾಡೋಣ, ಏನೆಲ್ಲ ಹೇಳ್ತಾರೆ ಕೇಳೋಣ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ ಬನ್ನಿ. ಹಾಗಾದರೆ ನಮ್ಮ ಜೊತೆ ಇವತ್ತು ಸಾಲ್ಮರ ಆಯುರ್ವೇದಿಕ್ ಕ್ಲಿನಿಕ್ ವತಿಯಿಂದ ವೈ ಪಾರಂಪರಿಕ ವೈದ್ಯರಿರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ ಅವ್ರು. ನಮ್ಮ Auraa T ವಿಗೆ ಬರ ಮಾಡ್ಕೊಂಡು ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ
ಸರ್, ಮೊದಲನೇದಾಗಿ ನನ್ನ ಪ್ರಶ್ನೆ ಏನಂದರೆ ಸರ್, ಇದು ಅಂದರೆ ಪೈಲ್ಸು ಏನಕ್ಕೆ ಬರುತ್ತೆ, ಕಾರಣಗಳೇನು, ಜೊತೆಗೆ ಅದು ಎಷ್ಟು ವರ್ಷಗಳಿಂದ ಎಷ್ಟು ವರ್ಷಗಳವರೆಗೂ ಬರುತ್ತೆ ಅಂತ?
ಸರ್. ಫೈಲ್ಸಿಗೆ ಯಾವುದೇ ಥರದಲ್ಲಿ ಏಜ್ ಲಿಮಿಟ್ ಇಲ್ಲ, ಚಿಕ್ಕ ಮಕ್ಕಳಿಗೂ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ತೊಟ್ಲಿಯಲ್ಲಿ ಇರುವಂಥ ಹಾಲು ಕುಡಿಯುವಂಥ ಮಗುವಿಗೆ ಸಮೇತ ಇದೆ, ದೊಡ್ಡವರಿಗೆ ಇದೆ.
ಓಹೋ ಹಾಂ ಸರ್. ಹ್ಞೂ ಹ್ಞೂ
ನೈಂಟಿ ವರ್ಷ ತೊಂಬತ್ತು ವರ್ಷದ ಹಿರಿಯರಿಗೆ ಸಮೇತ ಮೂಲವ್ಯಾಧಿ ಪೈಲ್ಸ್ ಸಮಸ್ಯೆ ಬರ್ತಾ ಇದೆ.
ಓಕೆ
ಫೈಲ್ಸಿಗೆ ಯಾವುದೇ ಥರದ್ದು ಏಜ್ ಲಿಮಿಟ್ ಇಲ್ಲ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ ಸರ್, ಈಗ ನಾನು ಕೇಳ್ಪಟ್ಟಿದ್ದೇನು ಅಂದರೆ ಅಂದರೆ ನೀವೇ ತಯಾರಿಸಿರುವಂತಹ ಒಂದು ಒಂದು ಪರಿಶುದ್ಧವಾದಂಥ ಒಂದು ಔಷಧಿ ಅಂತಲೇ ಹೇಳ್ಬೋದು ಸರ್. ಅಂದರೆ ಗುಣಮುಖ ಆಗ್ತಾರಂತ ಇಲ್ಲಿ ಬಂದರೆ?
ಸರ್, ನೀವೇ ನೋಡಿರ್ಬೋದು, ಇವತ್ತು ಬೆಳಗ್ಗೆ ನೀವು ಬಂದಿದ್ದೀರಾ. ಈಗ ನಿಮಗೆ ನಾನು ಮಾತಾಡಿಸ್ಲಿಕ್ಕೆ ಮಾತಾಡಲಿಕ್ಕೆ ಸಿಕ್ಕಲಿಕ್ಕೆ ಎಷ್ಟು ಟೈಮ್ ಆಗಿದೆ ಅಂತೇಳಿ ನೀವು ನೋಡಿದ್ದೀರಾ.
ಹೌದು ಹೌದು
ಇದರಲ್ಲಿ ಬಂದಂಥ ಇಷ್ಟು ಜನ ಬಂದಂಥವರಲ್ಲಿ ರಿಪೀಟೆಡ್ ಪೇಷಂಟನ್ನು ನೀವು ವಿಚಾರಿಸ್ಬೋದಿತ್ತು, ಅಂದರೆ ಯಾವ ರೀತಿಯಲ್ಲಿ ಅವರು ಅವರದ್ದು ಇದು ಇದೆ ಅಂತೇಳಿ.
ಹೌದು ಹೌದು
ಅಂದರೆ ನಾವು ಇಲ್ಲಿ ಲೋಕಲಲ್ಲಿ ಬರುವಂಥವರಿಗೆ ಹತ್ತು ದಿವಸದ ಔಷಧಿ ಕೊಡ್ತೀವಿ, ಕೇವಲ ಹತ್ತೇ ದಿವಸದ್ದು, ಹತ್ತು ದಿವಸದ್ದು ಹತ್ತು ದಿವಸದ ರಿಸಲ್ಟ್ ನೋಡಿಕೊಂಡು ಬರಲಿ ಅಂತೇಳಿ.
ಹ್ಞೂ ಹ್ಞೂ ಹತ್ತು ದಿವಸದ. ಓಕೆ ಓಕೆ ಹಾಂ ಹಾಂ ಹ್ಞೂ ಹ್ಞೂ
ಯಾಕೆಂದರೆ ಹತ್ತು ದಿವಸದಲ್ಲಿ ಅವರಿಗೆ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಕಡಿಮೆ ಆಗ್ತಾ ಇದೆ ಹತ್ತು ದಿವಸದಲ್ಲಿ.
ಓಕೆ ಹಾಂ ಹಾಂ
ಅವರಿಗೆ ಅದೇ ಎರಡರಿಂದ ಮೂರು ತಿಂಗಳ ಕೋರ್ಸು, ಅಂದರೆ ಅವರ ಕಂಡೀಷನ್ ವೈಸು.
ಹ್ಞೂ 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 ಹ್ಞೂ
ಈಗ ಅವರು ಒಬ್ಬರಿಗೆ ಒಂದು ಸ್ಟೇಜು ಒಂದಲ್ಲಿದೆ, ಎರಡರಲ್ಲಿದೆ, ಮೂರು ಅಥವಾ ನಾಲ್ಕು, ಆ ಥರ ಅದನ್ನು ಅನುಸರಿಸಿಕೊಂಡು ನಾವು ಕೊಡುವಂಥ ಔಷಧಿ.
ಓಕೆ
ನಮ್ಮ ಔಷಧಿಗೆ ಯಾವುದೇ ಥರದ ಆಪರೇಷನ್ ಅಥವಾ ಲೇಸರ್ ಅಥವಾ ಸಾರಸೂತ್ರ ಮಾಡುವಂಥ ಅವಶ್ಯಕತೆ ಇಲ್ಲ ಸರ್.
ಹ್ಞೂ ಅಂದರೆ ಯಾವುದೇ ಚಿಕಿತ್ಸೆ ಇಲ್ಲ ನೀವು ಗುಣಮುಖ ಮಾಡ್ತೀರಂತ ಆಯಿತು.
ನಾವು ಯಾವುದೇ ಚಿಕಿತ್ಸೆ ಅಲ್ಲ, ನಾವು ಪಾರಂಪರ ವೈದ್ಯ ರೀತಿದ್ದು ಆಹಾರ ವೈದ್ಯ ರೀತಿದ್ದು ಚಿಕಿತ್ಸೆ ವಿಧಾನದಿಂದ ಗುಣಪಡಿಸ್ತೀವಿ ಹೊರತು ಯಾವುದೇ ಥರದ್ದು ಲೇಸರ್ ಅಥವಾ ಸಾರಸೂತ್ರ ಆಪರೇಷನ್ ಇಲ್ಲದೇ ಗುಣಪಡಿಸ್ತೀವಿ.
Okay, super sir. Sir, ಇದಕ್ಕೆ ಅಂದರೆ ಪೈಲ್ಸ್ ಬರೋಕ್ಕೆ ಕಾರಣಗಳೇನು? ಅಂದರೆ ಫುಡ್ ಕಾರಣ ಆಗುತ್ತಾ ಅಥವಾ ಯಾವ ರೀತಿ ಇರುತ್ತೆ ಅಂತ?
ಫೈಲ್ಸು ಈಗ ಯಾವ ರೀತಿಯಲ್ಲಿ ಬರುವಂಥದ್ದು ಅಂತ ಹೇಳಿದರೆ ಆಹಾರ ಪದ್ಧತಿಯಲ್ಲೇ ಜಾಸ್ತಿಯಾಗಿ ಬರ್ತಾ ಇದೆ.
ಹ್ಞೂ ಹ್ಞೂ
ಮತ್ತು ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ಈಗ ತಂದೆಯವರಿಗಿದ್ದರೆ ಮಕ್ಕಳಿಗೆ ಬರುತ್ತೆ, ಅಮ್ಮನಿಗಿದ್ದರೆ ಮಕ್ಕಳಿಗೆ ಬರುತ್ತೆ.
ಹ್ಞೂ ಹ್ಞೂ
ಆ ಥರ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ಇದ್ದಂಥ ರೋಗ ಸಮೇತ ಈ ಮೂಲವ್ಯಾಧಿ ಅಂತೇಳಿ ಹೇಳ್ಬೋದು ಸರ್.
ಓಕೆ ಸರ್, ಈಗ ನಾನು ಸುಮಾರು ಕೇಳ್ಪಟ್ಟಿದ್ದೀನಿ, ಸುಮಾರು ಕಡೆ ನಿಮ್ಮ ಬ್ರಾಂಚಸ್ಗಳಿದೆ. ಸೊ ಓವರ್ ಆಲ್ ಇಂಡಿಯಾ ತುಂಬ ನಿಮ್ಮ ಬ್ರಾಂಚಸ್ಗಳಿದ್ದಾವೆ ಸರ್, ಎಲ್ಲೆಲ್ಲಿದೆ ಅಂತ ಟೋಟಲ್?
ಸರ್, ನಮ್ಮದು ಮಹಾರಾಷ್ಟ್ರದಲ್ಲಿದೆ, ಮತ್ತು ಕರ್ನಾಟಕದಲ್ಲಿ ನಾಲ್ಕು ಐದನೇ ಬ್ರಾಂಚು ಕೇರಳದಲ್ಲಿದೆ.
ಹ್ಞೂ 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 ಹ್ಞೂ
ಇನ್ನು ತಮಿಳುನಾಡು, ಆಂಧ್ರ, ಹೈದರಾಬಾದ್ ಅಂತೇಳಿ ನಾವು ಸ್ಟಾರ್ಟ್ ಮಾಡುವಂಥ ಇದು ಇಟ್ಕೊಂಡಿದ್ದೀವಿ. ಮುಂದೆ ಆ ಕಡೆ ಗುಜರಾತು ಆ ಕಡೆ ಹೋಗುವಂಥ ಅಭಿಪ್ರಾಯ ಸಮೇತ ನಮ್ಮದು ಇದೆ ಸರ್. ಈಗ ಹತ್ತು ಬ್ರಾಂಚ್ ಟೋಟಲ್ ಆಗಿ ನಮ್ಮದು ಆಲ್ ಓವರ್ ಇಂಡಿಯಾ ಹತ್ತು ಬ್ರಾಂಚಸ್ ಇದೆ ಸರ್.
ಓಕೆ ಸರ್, ಈಗ ಸುಮಾರು ಕಡೆ ಹೋಗಿರ್ತಾರೆ, ಅಂದರೆ ಅವ್ರಿಗೆ ಗುಣಮುಖ ಆಗಿರಲ್ಲ, ಸೊ ಅರ್ಧಂಬರ್ಧ ಆಗಿರುತ್ತೆ.
ಹಾಂ
ಸೊ ಇಲ್ಲಿ ಬಂದಮೇಲೆ ಸಂಪೂರ್ಣವಾಗಿ ಎಷ್ಟು ಪರ್ಸೆಂಟ್ ನೀವು ಗುಣಮುಖ ಮಾಡ್ತೀರಂತ?
ಸರ್, ಬಂದಂಥವರಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವಂಥ ಉದ್ದೇಶದಿಂದಲೇ ಸಾಲ್ಮರ ಆಯುರ್ವೇದ ಕ್ಲಿನಿಕನ್ನು ನಾವು ಪ್ರಾರಂಭಿಸ್ತಾ ಇದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತಾ ಇದೆ.
ಹ್ಞೂ ಹ್ಞೂ
ಆದ ಕಾರಣ ನಾವು ಎಲ್ಲ ಕಡೆ ನಮ್ಮ ಬ್ರಾಂಚನ್ನು ವಿಸ್ತರಣೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ
ಖಾಲಿ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ವಾಸಿ ಆಗೋದಲ್ಲ ಸರ್, ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಅದು ನಮ್ಮ ವಾಯ್ಸ್ ಅಲ್ಲ, ನಮ್ಮ ಪೇಷಂಟ್ ಅವರು ಹೇಳಿದಂಥ ಕೆಲವೊಂದು ವಾಯ್ಸನ್ನು ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು.
ಹೌದು ಹೌದು ಹೌದು
ಅವರಿಗೆ ಹತ್ತು ದಿವಸದಲ್ಲಿ ಎಷ್ಟು ಕಡಿಮೆ ಆಗಿದೆ, ಇಪ್ಪತ್ತು ದಿವಸದಲ್ಲಿ ಎಷ್ಟು ಕಡಿಮೆ ಆಗಿದೆ, ಮೂವತ್ತು ದಿವಸದಲ್ಲಿ ಎಷ್ಟು ಕಡಿಮೆ ಆಗಿದೆ ಅಂತೇಳಿ ನಿಮಗೆ ಹೇಳುವಂಥ ವಾಯ್ಸ್ಗಳೇ ಜಾಸ್ತಿ ಇರ್ಬೋದು.
ಹಾಂ ಹಾಂ
ಅಂದರೆ ಕಂಪ್ಲೀಟ್ ಗುಣ ಆಗ್ತಾ ಇದೆ ಅಂತ ಹೇಳಿದರೆ ಅದು ನೂರಕ್ಕೆ ನೂರು ಸತ್ಯ. ಹಾಂ,
ಓಕೆ ಸರ್, ಅಂದರೆ ಎಷ್ಟು ವರ್ಷಗಳಿಂದ ಈ ಕೆಲಸ ಮಾಡ್ತಿದ್ದೀರಾ ಅಂತ?
ನಾನು ಇಪ್ಪತ್ತ ಒಂಬತ್ತರಿಂದ ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಇಪ್ಪತ್ತೊಂಬತ್ತು. ಓಕೆ.
ಹಾಂ ಹಾಂ ಹಾಂ
ಕಳೆದ ಅರವತ್ತರಿಂದ ಎಪ್ಪತ್ತು ವರ್ಷ ನಮ್ಮ ಅಜ್ಜಿ, ಅದರ ನಂತರ ನಮ್ಮ ಪಪ್ಪ ಕೊಡ್ತಾಯಿದ್ರು, ತಂದೆಯವರು ಕೊಡ್ತಾಯಿದ್ರು, ಈಗ ನಾನು ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಕೊಡುವುದರ ಜೊತೆಗೆ ಸಾಲ್ಮರ ಹರ್ಬಲ್ಸ್ ಅಂತೇಳಿ ಸಂಸ್ಥೆ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ.
ಹಾಂ ಹಾಂ
ನಾವು ಸಾಲ್ಮರ ಹರ್ಬಲ್ಸ್ ಸಂಸ್ಥೆಯಲ್ಲಿ ರೆಡಿ ರೆಡಿ ಮಾಡಿದಂಥ ಔಷಧಿಯನ್ನು ನಮ್ಮ ಸಾಲ್ಮರ ಆಯುರ್ವೇದ ಕ್ಲಿನಿಕಲ್ಲಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ ಓಕೆ, ಸೂಪರ್ ಸರ್.
ಹಾಂ
ಹಾಂ ಸರ್, ಈಗ ನೋಡುವಂಥ ವೀಕ್ಷಕರು ನಿಮಗೆ ಹೆಂಗೆ ಡೈರೆಕ್ಟಾಗಿ ಮೀಟ್ ಆಗಬೇಕಾ ಅಥವಾ ನಂಬರ್ ಹೋಗ್ತಿರುತ್ತೆ, ಆ ನಂಬರ್ ಕಾಲ್ ಮಾಡಿದ್ರೆ ಸೊಲ್ಯೂಷನ್ ಹೇಳ್ತೀರಾ? ಯಾವ ರೀತಿ ಪ್ರೊಸೆಸ್ ಇರುತ್ತೆ ನಿಮ್ಮದು?
ಸರ್, ಈಗ ಥ್ರೂಔಟ್ ಇಂಡಿಯಾದಿಂದ ಎಲ್ಲ ಕಾಲನ್ನು ನಾನು ಒಬ್ಬನೇ ಅಟೆಂಡ್ ಮಾಡುವಂಥ ಯಾವುದೇ ಥರದ್ದು ಸಿಚುವೇಶನ್ ಇಲ್ಲಿ ಬರಲ್ಲ. ಯಾಕೆಂದರೆ ನಮಗೆ ಅದು ಅಷ್ಟು ಕಾಲ್ ಅಟೆಂಡ್ ಮಾಡಿ ಅವ್ರ ಹತ್ರ ಮಾತಾಡಲಿಕ್ಕೂ ಆಗಲ್ಲ. ಅದಕ್ಕೆ ಬೇಕಾಗಿ ನಮ್ಮ ಅದಕ್ಕೆ ಬೇಕಾದಂಥ ಒಂದೊಂದು ಟೀಮನ್ನು ರೆಡಿ ಮಾಡಿ ನಾವು ಇಟ್ಕೊಂಡಿದ್ದೀವಿ.
ಟೀಮ್ ಇದೆ. ಓಕೆ.
ಆ ಟೀಮು ಫೋನ್ ಅಟೆಂಡ್ ಮಾಡಿ ಈಗ ಮೈಸೂರಿದು ಅಡ್ರೆಸ್ ಕೊಡ್ತಾರೆ, ಬೆಂಗಳೂರಿದು ಹೇಳ್ತಾರೆ, ಹುಬ್ಳಿದು ಹೇಳ್ತಾರೆ, ರಾಯಚೂರಿದು ಹೇಳ್ತಾರೆ, ಪುತ್ತೂರಿದು ಹೇಳ್ತಾರೆ. ನಮಗೆ ಸಮೀಪ ಇದ್ದವರು ಇಲ್ಲಿಗೆ ಬರಲಿ, ಅಥವಾ ಬೇರೆ ಯಾವುದೇ ನಮ್ಮ ಇಲ್ಲಿಗೇನೆ ಎಲ್ಲರೂ ಬರಬೇಕಂತೇಳಿ ನಾವು ಹೇಳಲ್ಲ.
ಹ್ಞೂ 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 ಹ್ಞೂ
ಈಗ ಶಿವಮೊಗ್ಗದಿಂದ ಬರುವವರಿಗೆ ಪುತ್ತೂರು ಹತ್ತಿರ ಆಗುತ್ತೆ, ಪುತ್ತೂರು ಬರುತ್ತಾರೆ.
ಹೌದು. ಹ್ಞೂ ಹ್ಞೂ
ಅಥವಾ ಮೈಸೂರಿಂದ ಬರುವವರು ಇಲ್ಲಿಗೆ ಬರುವಂಥ ಅವಶ್ಯಕತೆ ಇಲ್ಲ, ಮೈಸೂರಲ್ಲಿ ನಮ್ಮ ಕ್ಲಿನಿಕ್ ಇದೆ.
ಹ್ಞೂ ಹ್ಞೂ ಮೈಸೂರಲ್ಲಿದೆ. ಓಕೆ
ಬೆಂಗಳೂರಿಗಿಂದ ಬರುವವರು ಇಲ್ಲಿಗೆ ಬರಬೇಕಂತೇಳಿ ಇಲ್ಲ, ಬೆಂಗ್ ಬೆಂಗಳೂರಿನವರು ಇಲ್ಲಿಗೆ ಬರಬೇಕಂತೇಳಿ ಇಲ್ಲ, ಬೆಂಗಳೂರಲ್ಲಿ ಕ್ಲಿನಿಕ್ ಇದೆ.
ಓಕೆ
ಅಥವಾ ಹುಬ್ಳಿಯವರು ಇಲ್ಲಿಗೆ ಬರಬೇಕಂತೇಳಿ ಹುಬ್ಳಿಯಲ್ಲಿದೆ, ರಾಯಚೂರು ಅವರು ರಾಯಚೂರಿಗೆ ಹೋಗ್ಬೋದು.
ಹ್ಞೂ ಹ್ಞೂ
ಆ ಥರ ನಾನು ಅವ್ರ ಹತ್ರ ಹೇಳ್ತೀನಿ, ನಮ್ಮ ಪಕ್ಕದಲ್ಲಿ ಇರುವಂಥವರಿಗೆ ಇಲ್ಲಿಗೆ ಬರ್ಬೋದು ಸರ್.
ಹ್ಞೂ ಹ್ಞೂ
ದೂರದಲ್ಲಿದ್ದವರು ಬಂದವರ ಟೈಮು ಮತ್ತು ಅವರ ಸಮಯ ವೇಸ್ಟ್ ಮಾಡಿ ಯಾಕೆ ಇಷ್ಟು ದೂರ ಅವರು ಬರಬೇಕಂತೇಳಿ ನನ್ನ ಒಂದು ಉದ್ದೇಶ.
ಓಕೆ.
ಈಗ ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿ ಒಂದು ಜಿಲ್ಲೆಗೆ ಒಂದು ಕ್ಲಿನಿಕ್ ಮಾಡುವಂಥ ಟಾರ್ಗೆಟನ್ನು ನಾವು ಇಟ್ಕೊಂಡಿದ್ದೀವಿ.
ಓ ಸೂಪರ್ ಸರ್.
ಹಾಂ
ಸರ್, ಈಗ ಪೈಲ್ಸ್ಗೆ ಪಥ್ಯ ಅನ್ನೋದು ಬಹುಮುಖ್ಯವಾಗುತ್ತೆ. ಅದಕ್ಕೆ ಪಥ್ಯ ಅಂತ ವಿಚಾರಕ್ಕೆ ಬಂದಾಗ ಯಾವ ರೀತಿ ಮಾಡಬೇಕು ಅಂತ?
ಸರ್, ಆಹಾರ ಪದ್ಧತಿಯಲ್ಲಿ ಒಂದು ಒಂದು ತಿಂಗಳು ಅವರು ಸಂಪೂರ್ಣವಾಗಿ ಅವರು ಪಥ್ಯ ಮಾಡಲೇಬೇಕು.
ಹ್ಞೂ ಹ್ಞೂ
ಯಾಕೆ ಪಥ್ಯ ಮಾಡಬೇಕಂದ್ರೆ ಅವರಿಗೆ ಜೀವನದಲ್ಲಿ ಮತ್ತೆ ಮರುಕಳಿಸಬಾರ್ದು, ರಿಪೀಟ್ ಆಗಬಾರ್ದು ಅಂತ ಹೇಳುವಂಥ ಒಂದು ಉದ್ದೇಶ ಇಟ್ಕೊಂಡು ಹೇಳ್ತೀವಿ.
ಹ್ಞೂ ಹ್ಞೂ
ಅವರು ಪಥ್ಯ ಕರೆಕ್ಟ್ ಮಾಡಿ ಔಷಧಿ ಮಾಡಿದರೆ ಅವರಿಗೆ ಮೂರು ತಿಂಗಳ ನಂತರ ಅವರಿಗೆ ಯಾವತ್ತೂ ಸಮೇತ ರಿಪೀಟ್ ಆಗಲ್ಲ.
ಹ್ಞೂ ಹ್ಞೂ
ರಿಪೀಟ್ ಆಗುವಂಥ ಕೇಸಸ್ ಇದೆ ಕೆಲವೊಂದು. ಅದು ಯಾವುದಂದರೆ ಫಿಸ್ತುಲ.
ಹ್ಞೂ ಹ್ಞೂ
ಫಿಸ್ತುಲ ಅಂತ ಹೇಳುವುದು ಯಾವುದೇ ಥರದ್ದು ಅದು ವಾಸಿ ಆಗದಂಥ ಕೇಸು.
ಹ್ಞೂ ಹ್ಞೂ
ಅದಕ್ಕೆ ಅವರಿಗೆ ತುಂಬ ಕೇರ್ ತಗೊಂಡು, ತುಂಬ ಕೇರ್ಫುಲ್ ತಗೊಂಡು ಔಷಧಿ ಮಾಡಿದರೆ ನಮ್ಮ ಔಷಧಿಯಲ್ಲಿ ಗುಣ ಆಗುತ್ತೆ. ಲಾಂಗ್ ಟೈಮಿಗೆ ಅವರಿಗೆ ರಿಸಲ್ಟ್ ಬರ್ತಾ ಇದೆ. ಅದಕ್ಕೆ ಬೇಕಾಗಿ ಪಥ್ಯ ಮಾಡಬೇಕಂತೇಳಿ ಹೇಳ್ತಾ ಇದ್ದೀವಿ.
ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ಇದು ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಸುಮಾರು ಜನ ಬೇರೆ ಕಡೆ ಎಲ್ಲ ಹೋಗಿ ಇಂಗ್ಲೀಷ್ ಮೆಡಿಸಿನ್ ಎಲ್ಲ ತೊಗೊತಾ ಇರ್ತಾರೆ. ಸೊ ಆಪ್ರೇಷನ್ ಮಾಡಬೇಕು ಅಂತ ತುಂಬ ಹೆದರಿಸಿರ್ತಾರೆ. ಸೊ ಅಂಥವ್ರಿಗೆ ಇದೊಂದು ಒಳ್ಳೆಯ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆಂದರೆ ಯಾವುದೇ ಆಪರೇಷನ್ ಇಲ್ಲದೆ ಅವ್ರದ್ದೇ ಆದಂತಹ ಒಂದು ಮೆಡಿಸಿನ್ ಕೊಡ್ತಾರೆ, ಅಂದರೆ ಅವ್ರದ್ದೇ ಆದಂಥ ಒಂದು ಔಷಧಿ ಕೊಡ್ತಾರೆ, ತುಂಬ ಪವರ್ಫುಲ್ ಇರುತ್ತೆ, ಹಂಡ್ರೆಡ್ ಪರ್ಸೆಂಟು ನಿಮಗೆ ಗುಣಮುಖ ಮಾಡ್ತಾರೆ ಅಂತ ಸರ್ ಹೇಳ್ತಿದ್ರು. ಎಸ್ ಸರ್, ನೋಡುವಂಥ ವೀಕ್ಷಕರು ಕೊನೆಯದಾಗಿ ನಮ್ಮ ಔರಾ ಟಿವಿ ವೀಕ್ಷಕರು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಯಾವುದೇ ರೀತಿಯ ಡಿಸಿಷನ್ ತಗೊಳ್ಳುವ ಮೊದಲು, ಅಂದರೆ ನೀವು ಆಪರೇಷನ್ ಅಥವಾ ಲೇಸರ್ ಅಥವಾ ಸಾರಸೂತ್ರ ಅಥವಾ ನೀವು ಅದನ್ನು ಯಾವುದೇ ಥರದ್ದು ರಿಮೂವ್ ಮಾಡಲಿಕ್ಕೆ ಹೋದರೆ ಅಲ್ಲಿ ಮತ್ತೆ ನಿಮಗೆ ಮುಂದಿನ ದಿನಗಳಲ್ಲಿ ಒಂದು, ಎರಡು, ಮೂರು, ನಾಲ್ಕು ಸಲ ಆಪರೇಷನ್ ಮಾಡುವಂಥ ನಿಮಗೆ ಸಂದರ್ಭ ಬರೋ ಬರ್ತಾ ಇದೆ. ಅಂದರೆ ಇಲ್ಲಿಗೆ ಬರುವಂಥವರು ನಾಲ್ಕು ಸಲ ಆಪರೇಷನ್ ಆಗಿ ಸಮೇತ ನಮ್ಮಲ್ಲಿಗೆ ಬಂದು ವಾಸಿ ಆಗ್ತಾ ಇದ್ದಾರೆ. ಫಸ್ಟಿಗೆ ಬಂದು ಹತ್ತು ದಿವಸದ ಮೆಡಿಸಿನ್ ತಗೊಂಡು ನೀವು ರಿಸಲ್ಟನ್ನು ನೋಡಿಕೊಂಡು ಮುಂದೆ ನೀವು ಯಾವುದೇ ಡಿಸಿಷನ್ ತಗೊಂಡು ಅಥವಾ ಆಪರೇಷನ್ ಮಾಡಿಸಿ, ಲೇಸರ್ ಮಾಡಿಸಿ, ಸಾರಸೂತ್ರ ಮಾಡಿಸಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Okay, super. ಅಷ್ಟೊಂದು ಓಪನ್ ಚಾಲೆಂಜ್ ಆಗ್ತಿದ್ದಾರೆ ಅಂದರೆ ಒಂದು ಸಲ ಹತ್ತು ದಿನದ ಮೆಡಿಸಿನ್ ತಗೊಳ್ಳಿ, ನೀವು ಬೇಕಾದ್ರೆ ರಿಸಲ್ಟ್ ನೋಡ್ಬೋದು ಅಂತ ಹೇಳ್ತಾರೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಕೆಳಗಡೆ ಹೋಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಪ್ರತಿಯೊಂದು ಡೀಟೇಲ್ಸ್ ಹೇಳ್ತಾರೆ. ದಯವಿಟ್ಟು, ಯಾಕೆಂದರೆ ಕರ್ನಾಟಕದ ಪ್ರತಿಯೊಂದು ಭಾಗದಲ್ಲೂ ಕೂಡ ಇವ್ರ ಬ್ರಾಂಚಸ್ಗಳು ಓಪನ್ ಆಗೋ ಓಪನ್ ಆಗ್ತಿದೆ. ಜೊತೆಗೆ ಆಲ್ರೆಡಿ ಈಗ ಆಗಿದೆ. ಒಂದ್ಸರಿ ಕಾಲ್ ಮಾಡಿ ನೀವು ಕನ್ಫರ್ಮ್ ಮಾಡಿ ಯಾವ್ಯಾವ ಡಿಸ್ಟಿಕ್ ಅಂತ ಹೇಳ್ಬಿಟ್ರೆ ನಿಯರ್ ಡಿಸ್ಟಿಕ್ ಅವ್ರು ಕಳಿಸ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸುವಂಥ ಸಮಯ. ಸರ್, ನಮ್ಮ ಔರಾ ಟಿವಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡಿದ್ದಕ್ಕೆ thank you sir.